ಎಲ್ಲರಿಗೂ ನಮಸ್ಕಾರ. ಏನು ನಮ್ಮ ಶ್ರೀಯುತ ಉಗ್ರೇಶಣ್ಣನವರ ಬರುವ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನು ಹುಟ್ಟಿದಬ್ಬದ ಪ್ರಯುಕ್ತ ಇಡೀ ನಮ್ಮ ಉಗ್ರೇಶಣ್ಣವರ ಏನು ಅಭಿಮಾನಿ ಸಂಘದಿಂದ ಇವತ್ತು ಪ್ರೆಸ್ ಮೀಟ್ ಕರೆದರ ಕಾರಣ ಏನು ಒಂದು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ಒಂದು ಕಾಂಗ್ರೆಸ್ ಸೆಡ್ ಹೊಡೆದು ಏನು ಅರುವತ್ತು ಸಾವಿರ ಓಟ್ಗಳು ತಗೊಂಡು ನಾವು ಅಲ್ಲಿ ತನಕ ಫೈಟ್ ಕೊಟ್ಟರ ಒಬ್ಬ ಉಗ್ರೇಶಣ್ಣನವರ ಬರ್ತಡೇ ಈ ಮುಂಬರುವ ಒಂದನೇ ತಾರೀಕು ಒಂದು ಅದ್ಧೂರಿ ಕಾರ್ಯಕ್ರಮ ಇಟ್ಕೊಂಡಿವಿ. ಹಾಗಾಗಿ ದಯಮಾಡಿ ಇಡೀ ನಮ್ಮ ತಾಲೂಕಿನ ಅಭಿಮಾನಿ ಸಂಘಗಳು, ಸಂಘದವರು ಹಾಗೂ ಅಭಿ ನಮ್ಮ ಉಗ್ರೇಶಣ್ಣನ ಅಣ್ಣ ತಮ್ಮಂದಿಗಳು, ಅಕ್ಕ ತಂಗಿಯರು ಹಾಗೂ ಎಲ್ಲ ಮೂರು ಪಕ್ಷದವರು ಅಭಿಮಾನಿಗಳು ದಯಮಾಡಿ ಅವತ್ತಿನ ದಿನ ಬರ್ಬೇಕಂತ ಈ ಸಂದರ್ಭ ಕೇಳ್ತಾ, ಹಾಗೆ ಅವತ್ತಿನ ಒಂದನೇ ತಾರೀಕಿನ ದಿನ ನಗರಸಭೆಯ ಪೌರ ಕಾರ್ಮಿಕರಿಗೆ ಬಟ್ಟೆ ಕೊಡುವ ಮುಖಾಂತರ, ಹಾಗೆ ಮತ್ತು ಆಶಯ ಕಾರ್ಯಕರ್ತರು, ತಾಲೂಕಿನ ಇಡೀ ಆಶಯ ಕಾರ್ಯಕರ್ತರು ಏನು ನಮ್ಮ ಅಕ್ಕಂಗಿರದಾರ ಅವ್ರಿಗೆಲ್ಲರಿಗೂ ಅವತ್ತು ಅವರಿಗೆ ಬಟ್ಟೆ ವಿತರಣೆ ಕೊಡೋ ಸಮ್ಮುಖದಲ್ಲಿ, ಹಾಗೆ ಮತ್ತು ಏನು ನಮ್ಮ ಕ ಪೌರ ಕಾರ್ಮಿಕರು, ಪೌರ ಕಾರ್ಮಿಕರು ಅಂದರೆ ಕಟ್ಟಡ ಕಾರ್ಯಕ್ರಮರು ಕಾರ್ಮಿಕರು ಅವರಿಗೂ ಸಹ ಅವತ್ತಿನ ದಿವಸ ಬಟ್ಟೆಗಳು ಕೊಡೋ ಮುಖಾಂತರ, ಮತ್ತು ಅವ ಅಂಗನವಾಡಿ ಕಾರ್ಯಕರ್ತರು ಅಂದರೆ ಆಶಾ ಕಾರ್ಯಕರ್ತರು, ಹಾಂ ಹೌದಾ, ಹಾಗೆ ಅಂಗನವಾಡಿ ಕಾರ್ಯಕರ್ತರು ಸಹ ಅವತ್ತಿನ ದಿವಸ ಬರ್ಬೇಕು. ಅವರಿಗೂ ಸಹ ನಮ್ಮ ಉಗ್ರಸೇನರ ಬರ್ತಡೇ ದಿನ ಎಲ್ಲರಿಗೂ ಬಟ್ಟೆ ಕೊಡುವ ಮುಖಾಂತರ, ಹಾಗೆ ಅವತ್ತಿನ ದಿನ ಏನು ಪ್ರೆಸಿಡೆನ್ಸಿ ಪಕ್ಕದಲ್ಲಿ ಕಾರ್ಯಕ್ರಮ ಇರುತ್ತೆ. ಎಲ್ಲ ಹಿಂದಿನ ವರ್ಷದಂಗೆ ಈ ಸತಿನೂ ಸಹ ಅದೇ ಥರ ಎಲ್ಲ ಟ್ರೀಟ್ಮೆಂಟು, ಕಣ್ಣಿಗೂ ಆರೋಗ್ಯ ಎಲ್ಲ ಚಿಕಿತ್ಸೆ ಚೆಕ್ ಮಾಡಿಸೋದ್ರ ಮುಖಾಂತರ ಅವರಿಗೆ ಜನಗಳಿಗೆ ಒಳ್ಳೇದಾಗಲಿ, ಅವತ್ತಿನ ದಿನ ಉಗ್ರೇಶಣ್ಣಗೆ ಒಳ್ಳೇದಾಗಲಿ, ಮುಂದಿನ ಭವಿಷ್ಯ ಮತ್ತು ರೂಪಿಸಿ ಅವರಿಗೆ ಇಡೀ ಜನ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ತುಂಬಿ ಐವತ್ತೆಂಟಕ್ಕೆ ಕಾಲಿಡ್ತಾ ಇದ್ದಾರೆ. ಉಗ್ರೇಶಣ್ಣಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲ ಒಳ್ಳೇದಾಗ್ಲಿ, ಆ ದುರ್ಗಮ್ಮ ತಾಯಿ ಒಳ್ಳೇದ್ ಮಾಡ್ಲಿ ಅಂತ ಈ ಸಂದರ್ಭ ಕೇಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದರೆ, ಮುಂಬರುವ ಒಂದನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ವರ್ಷದಲ್ಲಿ ನಮ್ಮ ನಗುಮುಖ ಒಡೆಯ ಅಂತ ಪ್ರಸಿದ್ಧವಾಗಿರುವ ನಮ್ಮ ಲೀಡ್ರು ಶ್ರೀ ಉಗ್ರೇಶಣ್ಣನವರ ಬರ್ತ್ಡೇ, ಹುಟ್ಟುಹಬ್ಬದ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಅಂಗವಾಗಿ ಇಡೀ ತಾಲೂಕಿನ ಉಗ್ರೇಶಣ್ಣನ ಅಭಿಮಾನಿಗಳ ಬಳಗದಿಂದ ಅವರ ವತಿಯಿಂದ ಪ್ರೆಸಿಡೆನ್ಸಿ ಶಾಲೆಯ ಮಗ್ಗಲಾಗಿರುವ ಅಂಗಳದಲ್ಲಿ ಈ ಆರೋಗ್ಯ ತಪಾಸಣೆ ಶಿಬಿರ ಇದೆ. ಆ ಕಾರ್ಯಕ್ರಮದಲ್ಲಿ ಈ ಸರಿ ಪ್ರತಿ ವರ್ಷನೂ ಮಾಡ್ಕೊಂಡ್ ಬಂದಿದ್ವಿ. ಈ ಈ ವರ್ಷದಲ್ಲಿ ವಿಶೇಷ ಏನಂದ್ರೆ ಕ್ಯಾನ್ಸರ್ ಇಂದು ತಪಾಸಣೆ ಇದೆ. ಹಾಗೂ ಹೆಣ್ಮಕ್ಳಿಗೆ, ವಿಶೇಷವಾಗಿ ಹೆಣ್ಮಕ್ಳು ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೋಬೇಕು. ಇಡೀ ತಾಲೂಕಿನ ಹೆಣ್ಮಕ್ಳು, ಗಂಡ್ಮಕ್ಳು ಬಂದು ಅಲ್ಲಿ ಆ ಶಿಬಿರದಲ್ಲಿ ಭಾಗವಹಿಸಿ ಅವರವರ ಈ ಕಷ್ಟಗಳನ್ನ ಹೇಳಿ ಬಹಳ ಎಲ್ಲ ಉನ್ನತ ಇದರಿಂದ ಡಾಕ್ಟರ್ಸ್ಗಳು ಬರ್ತಾ ಇದ್ದಾರೆ. ಒಳ್ಳೆ ಆಸ್ಪತ್ರೆಯಿಂದ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಈ ಶ್ರೀದೇವಿ ವೈದ್ಯಕೀಯ ಮಹಾವಿದ್ಯಾಲಯದಿಂದ ಬರ್ತಾ ಇದ್ದಾರೆ. ಸೈಟ್ ಕೇರ್ ಕ್ಯಾನ್ಸರ್ ಆಸ್ಪತ್ರೆ ಅಂತ ಬೆಂಗಳೂರಿಗೆ ಬಹಳ ಪ್ರಸಿದ್ಧವಾದದ್ದು, ಅಲ್ಲಿಂದ ಬರ್ತಾ ಇದ್ದಾರೆ. ಹಾಗೂ ಎಸ್ ಆರ್ ಚಂದ್ರಶೇಖರ್ ವಾಕ್ ಮತ್ತು ವಾಕ್ ಮತ್ತು ಶ್ರವಣ ಸಂಸ್ಥೆ ಬೆಂಗಳೂರು, ಇವರೆಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಇಂಥ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಬಂದು ಅವತ್ತಿನ ದಿವಸ ಉಗ್ರೇಶಣ್ಣಗೆ ಆಶೀರ್ವಾದ ಮಾಡಬೇಕು ಅಂತ ತಮ್ಮಲ್ಲಿ ಎಲ್ಲ ಕೇಳ್ಕೊಳ್ತಾ, ಆಮೇಲೆ ಈ ಆಶಾ ಕಾರ್ಯಕರ್ತರನ್ನ ಬಾ ಬಾಗಿನ ಕಾರ್ಯಕ್ರಮನೂ ಇದೆ. ಪೌರ ಕಾರ್ಮಿಕರಿಗೆ ಬಟ್ಟೆ ವಿತರಣೆ ಸ ಕಾರ್ಯಕ್ರಮನೂ ಇದೆ. ಹಾಗೂ ಕಟ್ಟಡ ಕಾರ್ಮಿಕರು, ವಾಟರ್ ಸಪ್ಲೈ ಅವರು, ಈ ಹಲವಾರು ಕಾರ್ಯಕ್ರಮಗಳು ಅವತ್ತೊಂದು ದಿವಸ ಇದೆ. ಇಡೀ ಸ ಶಿರಾ ತಾಲೂಕಿನ ಜನತೆಗೆ ಕಳಕಳಿಯಾಗಿ ಮನವಿ ಏನಂದ್ರೆ, ತಾವುಗಳು ಅವತ್ತಿನ ದಿವಸ ಬಂದು ಆಶೀರ್ವಾದ ಮಾಡಿ ಈ ಕಾರ್ಯಕ್ರಮನ ಎಲ್ಲ ಉಪಯೋಗ ಪಟ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಎರಡು ಮಾತನ್ನ ಆಡಕ್ಕೆಲ್ಲ.
ಎಲ್ರು ಎಲ್ರಿಗೂ ನಮಸ್ಕಾರ. ಇದೇ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ನಮ್ಮ ಆರ್ ಉಗ್ರೇಶ್ ಅಂತ ಅವರ ಬರ್ತಡೇ ಕಾರ್ಯಕ್ರಮ ಇದೆ. ಪ್ರೆಸಿಡೆನ್ಸಿ ಪಕ್ಕ ಬೇಕ್ ಪಾಯಿಂಟ್ ಹತ್ರ ವಿವಿಧ ಕಾರ್ಯಕ್ರಮಗಳೆಲ್ಲ ರೂಪು ಅನ್ ಅನ್ಕೊಂಡಿದ್ದೀವಿ. ಆರೋಗ್ಯ ಶಿಬಿರಗಳು ಮತ್ತೆ ಬಾಗಿನ ಅರ್ಪಿಸೋದು ಹೆಣ್ಮಕ್ಳಿಗೆ, ಈ ಥರ ತುಂಬಾ ಕಾರ್ಯಕ್ರಮಗಳು, ಹೆಲ್ತ್ ಕ್ಯಾಂಪ್ಗಳೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಒಳ್ಳೆ ಆಶೀರ್ವಾದ ಕೊಟ್ಟು ಇಡೀ ಶಿರಾ ತಾಲೂಕಿನ ಜನತೆ ಅವರ ಯಾವಾಗಲೂ ಆಶೀರ್ವಾದದಿಂದ ನೋಡ್ಕೊಂಡು ಮುಂದೆ ಒಳ್ಳೆ ಅವರು ರಾಜಕೀಯ ಉನ್ನತ ಹುದ್ದೆ ಸಿಗ್ಲಿ ಅಂತ ಈ ಭಗವಂತನ ಈ ಸಂದರ್ಭದಲ್ಲಿ ಬೇಡ್ಕೊಂತೀವಿ.
ಆರ್ ಉಗ್ರೇಶ್ ಅವರು ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಅವರು ಹುಟ್ಟುಹಬ್ಬದ ಕಾರ್ಯಕ್ರಮ ಕೈಗೊಂಡರು. ಹುಟ್ಟುಹಬ್ಬದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮತ್ತು ಹೆಲ್ತ್ ಕ್ಯಾಂಪ್, ಹೃದಯ, ಕಣ್ಣು, ಕ್ಯಾನ್ಸರು ಹೆಲ್ತ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಈ ಒಂದು ಅವಕಾಶವನ್ನು ನಮ್ಮ ಶಿರಾ ತಾಲೂಕಿನ ಎಲ್ಲ ಜನತೆ ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಮತ್ತು ಆರ್ ಉಗ್ರೇಶ್ ಅವರಿಗೆ ನಮ್ಮ ಎಲ್ಲರ ಪರವಾಗಿ ಶುಭ ಕೋರಬೇಕಾಗಿ ಬಂದು ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ.